ಕೃತ್ಯ ನಡೆದರೂ ಕೂಡ ಅದು ಮರ್ಡರ್ ಆಗಿರಲಿ, ಅದನ್ನು ತೀವ್ರವಾಗಿ ಖಂಡಿಸ್ತೀವಿ ಮತ್ತು ತಪ್ಪಿತಸ್ಥರಿಗೆ ಕಠಿಣವಾದಂಥ ಶಿಕ್ಷೆ ಕೊಡಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ರಾಜಕೀಯ political ಪಾರ್ಟಿ ಒಬ್ಬರ ಸಾವನ್ನು ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದು ಖಂಡನೀಯವಾದದ್ದು.
ಅವ್ರದ್ದು ಏನು ಪರ್ಸನಲ್ ಇದೆಯೋ ಏನಿದೆಯೋ ಅದೇನೋ ಯಾರೋ ಹೇಳಿದ್ಕೆಲ್ಲ ನಾನೊಬ್ಬ ಜವಾಬ್ದಾರಿ ಮನುಷ್ಯ ರಿಯಾಕ್ಟ್ ಮಾಡೋಕ್ಕಾಗಲ್ಲ.
ನಾನು ನನ್ನ ಹೇಳಿಕೆಯಿಂದ ಅವರ ತಂದೆ ತಾಯಿಗಳಿಗೆ ನೋವಾಗಿದ್ದರೆ ನಾನು ಅವರಿಗೆ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಆದರೆ ಸತ್ಯ ಮುಚ್ಚಿಡೋಕ್ಕಾಗೋದಿಲ್ಲ. ಇನ್ವೆಸ್ಟಿಗೇಷನ್ ಆದಮೇಲೆ ಎಲ್ಲ ಹೊರಗಡೆ ಬರುತ್ತೆ.
ಒಬ್ಬ ಸಣ್ಣ ಹುಡುಗಿ, ಅದು ಯಾವ ಆಧಾರದ ಮೇಲೆ ನೀವು ಪ್ರೀ ಜಡ್ಜ್ ಮಾಡ್ತೀರಿ? ಗೃಹ ಮಂತ್ರಿಗಳಿಗೂ ಜವಾಬ್ದಾರಿ ಇಲ್ಲ, ಮುಖ್ಯಮಂತ್ರಿಗಳು ಉಡಾಫೆ. ಎಷ್ಟು ಕ್ಯಾಶುವಲ್ ಇದ್ದೀರಿ ನೀವು? ನಿಮ್ಮ ಮುಖ್ಯಮಂತ್ರಿ, ಮಂತ್ರಿ ಯಾರ್ದೋ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಹಿಂಗಾದ್ರೆ ನೀವು ಇದೇ ರೀತಿ ಕ್ಯಾಶುವಲ್ ರೆಸ್ಪಾನ್ಸ್ ಕೊಡ್ತೀರಾ ನೀವು?
ಹಿಂದೂ ಸಮಾಜದ ಮಹಿಳೆಯರ ಬಗ್ಗೆ ಇವರು ಏನ್ ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಿನ್ನೆ ಪ್ರದರ್ಶನ ಮಾಡ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಯವರ ಲಘುವಾದ ಹೇಳಿಕೆ ಏನಿದೆ, ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ವ್ಯಾಲ್ಯೂ ಏನಿದೆ, ಅದಕ್ಕೆ ಇವತ್ತು ಅಗೌರವ ಸಲ್ಲಿಸಿರ್ತಕ್ಕಂಥವ್ರು ಇವರು.
ಇದು ಬೆಳವಣಿಗೆ ನೋಡಿದ್ರೆ ನನಗೆ ಈ ಕೇಸ್ 101% ಹಾದಿ ತಪ್ಪಿಸುವಂತ ಹೋಗ್ತಾ ಇದೆ. ಇದೇನಾರ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಖಂಡಿತ ಲೆಟರ್ ಬರ್ದಿಟ್ಟು ಅವ್ರಿಗೆ ಆತ್ಮಹತ್ಯೆ ಮಾಡ್ಕೋತೀವಿ. ನಾವು CM ಅವ್ರಿಗೆ ಏನು ಆಡಳಿತ ಪಕ್ಷ CM ಅಲ್ಲ, ಅವರೇ ಜವಾಬ್ದಾರಿ. ನೀವು ನನ್ನ ಜೊತೆಗಿದ್ದ ನನಗೂ ಕೂಡ ಧೈರ್ಯ ತುಂಬ್ರಿ. ನಾನು.
ವಿಷಾದ ಅಂತಾನೆ ನಮ್ಮ ಹೇಳಿಕೆಗೆ ಸ್ಟಿಕ್ ಆನ್ ಆಗ್ತೀನಿ ಅಂತಂದ್ರೆ ಹೇಗೆ ಸರ್ ಇದು?
First of all, home minister ಮಾತಾಡೋದನ್ನು ನಿಲ್ಲಿಸಬೇಕು. ತನಿಖೆ ನಡೆಯುತ್ತಿರುವಾಗ ಹೋಮ್ ಮಿನಿಸ್ಟರ್ ಆದವರುಗಳು ಬಾಯಿ ಬಿಟ್ಟುಕೊಂಡು ಓಡಾಡೋದು ಒಳ್ಳೆ ಲಕ್ಷಣ ಅಲ್ಲ. ರಾಜಕಾರಣದಲ್ಲೆಲ್ಲ ನಾನು ಹೋಮ್ ಮಿನಿಸ್ಟರ್ ಆಗಿ ಅವ್ರಿಗೆ ಹೇಳ್ತಿರೋದು. ತನಿಖೆ ಏನು ನಡೀತಿದೆ ಅದು ನಡೆಯುತ್ತೆ. ಹೋಮ್ ಮಿನಿಸ್ಟ್ರು ಸತ್ಯ ಹೊರಕ್ಕೆ ಬರಲೇಬೇಕು. ಯಾವುದು ಸತ್ಯ? ನಿಮಗೇನು ಗೊತ್ತು ಯಾವುದು ಸತ್ಯ ಅಂತ?
ಈಗಾಗಲೇ ಗೊತ್ತಾಗ್ಬಿಟ್ಟಿದೆಯಾ?
ತನಿಖೆ ನಡೀತಿದೆ ಅಷ್ಟೇ. ಆಲ್ ರೈಟ್, ಅದು ಏನಾರು ಇರಬಹುದು, ತನಿಖೆ ನಡೀತಿದೆ.
ಹೌದು,
ತನಿಖೆ ನಡೆಯುತ್ತಿರುವಾಗ ಸತ್ಯ ಯಾವತ್ತಾದ್ರೂ ಹೊರಗೆ ಬರಲೇಬೇಕಲ್ವಾ? ಯಾವುದು ಸತ್ಯ? ನಿಮಗೇನು ಗೊತ್ತು ಯಾವ್ದು ಸತ್ಯ ಅಂತ?
ಯಾವ ಸತ್ಯದ ಬಗ್ಗೆ ಮಾತಾಡ್ತಿದ್ದಾರೆ?
ಅವ್ರದ್ದೇನೇನೋ ಪರ್ಸನಲ್ ಮ್ಯಾಟ್ರ್ ಅಂತ ಯಾರೋ ಹೇಳ್ತಿದ್ದಾರೆ, ಬೇಜವಾಬ್ದಾರಿ ಅಲ್ಲ ಅಂತ. ಅವನು ಕಚಡ, ಅವನು ಯಾರೋ ಒಬ್ಬ ಆ ಥರ ಯಾರೋ ಹೇಳ್ತಿದ್ದಾರೆ, ಇವನೊಬ್ಬ ಅವನು ಹಲ್ಕಟ್ಟವನು, ಆ ಥರ ಯಾರೋ ಹೇಳ್ತಿದ್ದಾರೆ ಅಂತ ಅನ್ನೋದಲ್ಲ DCM ನಿಲುವು. Why don't you shut up your mouth? ನಿಮಗೆ ಬರ್ದಿರೋ ರೋಗ ಆದರೂ ಏನು ಬಾಯಿ ಮುಚ್ಕೊಂಡಿರೋಕ್ಕೆ? When criminal ಇನ್ವೆಸ್ಟಿಗೇಷನ್ ನಡೆಯುವಾಗ ಚೀಫ್ ಮಿನಿಸ್ಟ್ರು ಎಲ್ಲರ ಕಾಲದಲ್ಲೂ ಮರ್ಡರ್ ಆಗಿಲ್ವಾ ಅಂತಾರೆ.
ತನಿಖೆ. ಹೌದು,
ಏನು ರೆಸ್ಪಾನ್ಸ್ ಮಾಡ್ತಾ ಇದ್ದೀರಿ ಕೂತ ಇಂಥ ಭಾಳ ಸೂಕ್ಷ್ಮವಾದ ಸನ್ನಿವೇಶಗಳಲ್ಲಿ? ಆಲ್ ರೈಟ್, ಎಲ್ಲರ ಕಾಲದಲ್ಲೂ ಮರ್ಡರ್ ಆಗತ್ತಿದ್ರೆ ನೀವುಗಳೆಲ್ಲ ಯಾಕಿದ್ದೀರಿ? ಬಾಗ್ಲಾಕೊಂಡು ಮನೆಗೆ ಹೋಗಿ. ನಮಗೆ ಬೇಡವೇ ಬೇಡ ಸರ್ಕಾರಗಳು. ಎಲ್ಲರ ಕಾಲದಲ್ಲೂ ಹೇಗಿದ್ರೂ ಮರ್ಡರ್ ಆಗುತ್ತೆ, ನಮಗೆ ಸರ್ಕಾರ ಯಾಕೆ ಬೇಕು ಅದಕ್ಕೆ? ಈ ಸುಖಕ್ಕೆ ಓಟ್ ಯಾಕೆ ಹಾಕ್ಬೇಕು? ನಿಮಗಾಗ್ಲಿ ಯಾವನ್ಗಾರು ಹಾಕೊಳ್ಳಿ, ಯಾಕೆ ಓಟ್ ಹಾಕ್ಬೇಕು? ಓಟೇ ಹಾಕೋದು ಬೇಡ ನಾವು ಹಂಗಾರೆ. ಯಾರ ಕಾಲದಲ್ಲಾದ್ರೂ ಮರ್ಡ್ರೇ ಆಗತ್ತಾನೆ ಅಷ್ಟೇ ತಾನೆ.
ಪರ್ಸಂಟೇಜ್ ವ್ಯತ್ಯಾಸ ಆಗ್ಬೋದು ಅಷ್ಟೇ.
ಏನೀಗ what sort of rubbish you people are talking? Common sense ಅನ್ನೋದಿಲ್ವಾ? ಇಷ್ಟಿಷ್ಟು ಜನ ಸೀನಿಯರ್ಗಳಾಗಿದ್ದೀರಿ ಎಲ್ಲರೂ. ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ನಡೀತಿರುವಾಗ ನಡೆಯಕ್ಕೆ ಬಿಡಿ. ಓಕೆ, ನಾವು the question is, ಆಯಿತು, ಅವ್ರ ಪ್ರೀತಿ ಇತ್ತು, ಅವರೇನೋ ಮೊದಲೇ ತೀರ್ಮಾನ ಮಾಡ್ಕೊಂಬಿಟ್ಟಿದ್ರು. ನೀವು ಯಾರು ಅದನ್ನೆಲ್ಲ ಹೇಳಕ್ಕೆ? ನೀವೆಲ್ಲ ಇನ್ನು ದುರ್ಬೀನ್ ಹಾಕೊಂಡು ನೋಡಿದ್ರ ನಿಂತ್ಕೊಂಡು?
ನೀವೇನು ವಿಟ್ನೆಸ್ಗಳ? ನೀವು ಯಾರು ನೋಡೋಕ್ಕೆ? ಆಲ್ ರೈಟ್, ಪರಿಚಯವನ್ನೇ ಪ್ರೀತಿ ಅಂತ ಯಾಕೆ ಕರೀತಾ ಇದ್ದೀರಿ? ಫಸ್ಟ್ ಆಫ್ ಆಲ್
ಹೌದು,
ಯಾಕೆ ಕರಿತೀರಿ? ಒಂದು ಕಾಲೇಜಿನಲ್ಲಿ ಓದ್ತಿದ್ದಾಗ ಪರಿಚಯ ಇರಬಹುದು, ಅದನ್ನು ಪ್ರೀತಿ ಅಂತ ವ್ಯಾಖ್ಯಾನ ಮಾಡೋಕ್ಕೆ ನಿಮ್ಗೆ ಯಾವ ಅಧಿಕಾರ ಕೊಟ್ಟವನು?
ಇದು ಹೀಗೆ ಅನ್ನೋದನ್ನ ಡಿಸೈಡ್ ಮಾಡೋದು ಹೇಗೆ?
ಅಕ್ಕಪಕ್ಕದ ಮನೆಯಲ್ಲಿ ಯಾರೋ ಇದ್ದಾಗ ಪರಿಚಯ, ಅದನ್ನು ಪ್ರೀತಿ ಏನ್ ಬಿಡ್ತೀರಾ? ನಾಳೆ ಏನಾರು ಹೆಚ್ಚು ಕಡಿಮೆ ಆದರೆ ಅವರಿಬ್ಬರಿಗೂ ಪ್ರೀತಿ ಇತ್ತಂತ ಏನು ಬಿಡ್ತೀರಾ? ನಿಮ್ಗೆ ಯಾವ ಅಧಿಕಾರ ಕೊಟ್ಟವನು ಇದನ್ನು ಪ್ರೀತಿ ಅಂತ ವರ್ಣನೆ ಮಾಡೋಕ್ಕೆ?
ಯಾರನ್ನ ಯಾರು ಮಾತಾಡ್ಸೋ ಹಾಗೆ ಇಲ್ಲ, ಹಾಗೆ ನೋಡೋಕ್ಕಾದ್ರೆ
ಹಾಗಾದ್ರೆ ಮಾತಾಡ್ಸೋಂಗಿಲ್ವಾ? ಓಕೆ, ಅದು ಬಿಟ್ಬಿಡೋಣ ಬೇಕಾದ್ರೆ. The question now is ಅದಲ್ಲ, ಕ್ವಶನ್ನು ಸೀರೀಸ್ ಆಫ್ ಘಟನೆಗಳು ನಡೀತಾ ಇದೆ. ಈ ಘಟನೆಗಳಲ್ಲಿ ಮನೋಸ್ಥಿತಿ ಏನಿದೆ ಅಂತಂದರೆ, ಸಣ್ಣ ವಿಷಯ ನಡೆದರೂ ಅದಕ್ಕೆ ಹೊಡಿ ಬಡಿ ಕಡಿ ಮರ್ಡರು, ಕಲ್ಲುಡಿತೀನಿ, ತಲೆ ಹೊಡೆದಾಕ್ಬಿಡ್ತೀನಿ, ಬುರುಡೆ ಕೆತ್ಬಿಡ್ತೀನಿ, ಈ ಮನೋಸ್ಥಿತಿಗೆ ಧಿಕ್ಕಾರ ಯಾಕೆ ಆಗ್ತಾ ಇಲ್ಲ ನೀವುಗಳು? ಇನ್ನು ಎಷ್ಟು ದಿನ ಬೇಕು ನಿಮ್ಗೆ ಧಿಕ್ಕಾರ ಹಾಕೊಳ್ಳೋಕ್ಕಾದ್ರೆ? ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದಲೂ ನಾ ಹೇಳ್ತಿರೋದು,
ಆ ಮೂಲಕನೇ ಆಗ್ಬೇಕು.
ಯಾಕೆ ಹಾಕ್ತಾ ಇಲ್ಲ ಅದನ್ನ? ಎಲ್ಲರ ಕಾಲದಲ್ಲೂ ಮರ್ಡರ್ ನಡೀತಿರ್ಲಿಲ್ವಾ? ಸರಿ, ಹಾಗಾದ್ರೆ ನೀವು ಯಾಕಿದ್ದೀರಿ? ಎಲ್ಲರೂ
ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ
ರಾಜಕೀಯವಾಗಿ ಬಳಸ್ಕೋತಿದ್ದೀರಿ, ನೀವು ಯಾವತ್ತೂ ಬಳಸ್ಕೊಂಡಿಲ್ವಾ? ಸಿ the point is, ಇದು ರಾಜಕೀಯವಾಗಿ ಬಳಸ್ಕೊಳ್ಳೋದೇ, ನೀವಿದ್ರು ಅಷ್ಟೇ ಅವರಿದ್ರು ಅಷ್ಟೇ ಅಂತ ನಮಗೆ ಗೊತ್ತಿದೆ. ಮಿಕ್ಕಿದ್ದನ್ನೇನು ಮಾಡಕ್ಕೆ ಬರಬೇಡಿ ಪ್ರಭೂತಿಗಳ ಥರ, ಮಹಾನ್ ರಿಸರ್ಚ್ ಆಪರೇಟರ್ಗಳ ಥರ ನೀವುಗಳು ಬಾಯಿ ಮುಚ್ಕೊಂಡಿರೋದು ಬಿಟ್ಬಿಡಿ ಆ ತಂದೆ ತಾಯಿನ. ಸ್ಟ್ಯಾಂಡರ್ಡ್ ಸಿಂಪಲ್ ಸ್ಟೇಟ್ಮೆಂಟ್, ತನಿಖೆ ನಡೀತಾ ಇದೆ, ಈ ರೀತಿ ಘಟನೆ ಆದವನಿಗೆ ಮುಖಾಮುಖಿ ನೋಡದೆ ಕಾಲ್ ಕತ್ತರಿಸ್ತೀವಿ ಅಂತ ಹೇಳ್ಬೇಕಪ್ಪ. ಅದು ಬಿಟ್ಬಿಟ್ಟು ಅದಕ್ಕೆ ವ್ಯಾಖ್ಯಾನಗಳು ಕೂತ್ಕೊಂಡು ಎಲ್ಲರೂ
ಈಗ ಅವ್ರ ತಂದೆ.
ಈ ಮನೋಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿದ್ರೆ ಹೇಗೆ? You are encouraging those characters, criminal minded violence, ಹಿಂಸೆಯನ್ನೇ ಆಧಾರ ಮಾಡಿಕೊಳ್ಳುತ್ತಿರುವ ವಿಚಾರಗಳಲ್ಲಿ ಯಾವ ಘಟನೆ ನಡೆದ್ರೂ ಹಿಂಸೆ, ಹೊಡೆದು ಬಿಡ್ತೀವಿ, ಬಡ್ದಾಕ್ಬಿಡ್ತೀವಿ, ಚಚ್ಚಾಕ್ಬಿಡ್ತೀವಿ. ಆ ಮನಸ್ಥಿತಿಯನ್ನು ಧಿಕ್ಕಾರ ಹಾಕದೇ ಇದ್ರೆ, ಯಾರೋ ಕೇಳ್ದಂಗೆ ಯಾರ್ದಾರು ಬೇರೆಯವ್ರ ಮನೇಲಿ ನಡೆದ್ರೆ ನಿಮ್ಮ ಮನೇಲಿ ನಡೀಬಾರ್ದು ಅಂತೇನಿಲ್ವಲ್ಲ.
ಹೌದು.
What is this nonsense ಇದು?